ಸೋತಿದ್ದ ಪಂದ್ಯವನ್ನು ಗೆದ್ದ ಸೌತ್ ಆಫ್ರಿಕಾ. World test championship ಫೈನಲ್ನಲ್ಲಿ ಗೆದ್ದಿದ್ದಾರೆ ಸೌತ್ ಆಫ್ರಿಕಾ. ಈಗ ಸೌತ್ ಆಫ್ರಿಕಾ ಚಾಂಪಿಯನ್ಸ್. ಇದಕ್ಕೆ ಪ್ರಮುಖ ಕಾರಣ ಮರ್ಕ್ರಮ್, ಬಹುಮಾ ಹಾಗೂ ರಬಾಡ. ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ ಬಂದಿದೆ. ಮರ್ಕ್ರಮ್ ಸೆಂಚುರಿಯಿಂದ ಸೌತ್ ಆಫ್ರಿಕಾ ತಂಡ ಗೆದ್ದಿದೆ. ಬಹುಮಾ ಅವರ ಕಪ್ಪು ಗೆದ್ದಿದ್ದಾರೆ ಗುರು, ಗದೆ ಗೆದ್ದಿದ್ದಾರೆ ಬಹುಮಾ. IPL 2025 final ಗೆದ್ದ ನಂತರ ಸೂಪರ್ ಆಗಿ ಗೆದ್ದಿದ್ದು ಸೌತ್ ಆಫ್ರಿಕಾ ಅಂತ ಹೇಳ್ಬೋದು. ಅನ್ಬೀಟನ್ ಕ್ಯಾಪ್ಟನ್ ಆಗಿದ್ದಾರೆ. ಸೂಪರ್. ಏಡನ್ ಮರ್ಕ್ರಮ್ ಅವರ ಪರ್ಫಾರ್ಮೆನ್ಸ್ ಮರೆಯಂಗೆ ಇಲ್ಲ. ಫಸ್ಟ್ ಇನ್ನಿಂಗ್ಸಲ್ಲಿ ಏನಾಯಿತು ಗೊತ್ತಾ? ಆಸ್ಟ್ರೇಲಿಯಾ ಫಸ್ಟ್ ಬ್ಯಾಟಿಂಗು 212 ರನ್ ಹೊಡಿತಾರೆ. ವೆಬ್ಸ್ಟರ್ 72, ಸ್ಟೀವ್ ಸ್ಮಿತ್ 66. ಸೂಪರಾಗಿ ಬೌಲಿಂಗ್ ಮಾಡಿದ್ದು ರಬಾಡ ಹಾಗೂ ಮಾರ್ಕೋ ಜಾನ್ಸನ್. ಉತ್ತರವಾಗಿ ಸೌತ್ ಆಫ್ರಿಕಾ ತಂಡ 138ಗೆ ಆಲ್ ಔಟು ಗುರು. ಇದರಲ್ಲಿ ಬೆಡ್ಡಿಂಗೆಮ್ಮು ಹಾಗೂ ಬಹುಮಾ ಇಬ್ಬರು ಕೂಡ ಚೆನ್ನಾಗಿ ಆಡ್ತಾರೆ. 45 runs, 36 runs. Pat Cummins ಆರು ವಿಕೆಟು, ಸ್ಟಾರ್ಕ್ ಎರಡು ವಿಕೆಟು. ಸೆಕೆಂಡ್ ಇನ್ನಿಂಗ್ಸಲ್ಲಿ ಆಸ್ಟ್ರೇಲಿಯಾ 207. ಮಿಚೆಲ್ ಸ್ಟಾರ್ಕ್ 58 ಹೊಡಿತಾರೆ, ಅಲೆಕ್ಸ್ ಕ್ಯಾರಿ 43. ಇದರಲ್ಲೂ ಚೆನ್ನಾಗಿ ಬೌಲಿಂಗ್ ಮಾಡಿದ್ದು ರಬಾಡ, ಲುಂಗಿ ನೆಗಿಡಿ ಅವರು. ಸೌತ್ ಆಫ್ರಿಕಾ ತಂಡ ಗೆದ್ದಿದ್ದಾರೆ ಅಂದರೆ ಅದಕ್ಕೆ ಪ್ರಮುಖ ಕಾರಣ ಮರ್ಕ್ರಮ್ ಅವರ ಬ್ಯಾಟಿಂಗು. ಫಸ್ಟ್ ಇನ್ನಿಂಗ್ಸಲ್ಲಿ ಡಕ್ಔಟು, ಸೆಕೆಂಡ್ ಇನ್ನಿಂಗ್ಸಲ್ಲಿ 136 ರನ್ಸ್ನ ಹೊಡಿತಾರೆ. ಬಹುಮಾ ಜೊತೆ ಕ್ರೂಷಿಯಲ್ ಪಾರ್ಟ್ನರ್ಶಿಪ್ನ ಮಾಡ್ತಾರೆ. ಈ ಪಾರ್ಟ್ನರ್ಶಿಪ್ಪಿಂದ ಫೈನಲ್ ಪಂದ್ಯವನ್ನು ಗೆದ್ದಿದ್ದಾರೆ. 27 ವರ್ಷದ ನಂತರ ಸೌತ್ ಆಫ್ರಿಕಾ ತಂಡ ಚಾಂಪಿಯನ್ಸ್ ಆಗಿದ್ದಾರೆ ಗುರು. RCB ತಂಡ 18 ವರ್ಷ ಆಗಿತ್ತು ಗೆದ್ದು. ಸೂಪರ್ ಆಗಿ ಫಸ್ಟ್ ಚಾಂಪಿಯನ್ ಆಗಿದ್ದಾರೆ. ಈಗ ಸೌತ್ ಆಫ್ರಿಕಾ ಕೂಡ ಚಾಂಪಿಯನ್ಸ್ ಆಗಿದೆ. ಫಸ್ಟ್ ಇನ್ನಿಂಗ್ಸು ಮುಕ್ತಾಯವಾದ ನಂತರ ಎರಡು ಟೀಮ್ದು ನಾವು ತಿಳ್ಕೊಂಡ್ವಿ ಸೌತ್ ಆಫ್ರಿಕಾ ಸೋತೋಗುತ್ತೆ ಗುರು ಅಂತ. ಆದರೆ ಸೋತಿದ್ದ ಪಂದ್ಯವನ್ನು ಗೆದ್ರಲ್ಲ, ಇದು ಚಾಂಪಿಯನು, ಇದು ಹೀರೋ ಟೀಮು, ಬೆಂಕಿ.